ಅದಕ್ಕೆ ಇದಕ್ಕೆ ಮಾಡ್ತಾ ಇದ್ದಾರೆ. ನಿಮ್ಮ ನಮ್ಮ ಇಲ್ಲಿ ನಮ್ಮವ್ರು ಏನು ಅನೌನ್ಸ್ ಮಾಡಿದ್ದಾರೆ ಅಂದರೆ, ಕರ್ನಾಟಕ ಚಲನಚಿತ್ರ ಕಲಾವಿದರಿಗೂ ಹಾಗೂ ಆಸಕ್ತರಿಗೂ ನಾವು ಇದರಿಂದ ಬರೋ ಅಮೌಂಟ್ನ ಯೂಸ್ ಮಾಡ್ತೀವಿ ಅಂತ ಒಂದು ಒಳ್ಳೆ ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಇದು ಒಳ್ಳೆ ಎತ್ತರಕ್ಕೆ ಬೆಳೀಲಿ, ಅಭಿವೃದ್ಧಿ ಆಗಲಿ. ಅವ್ರಿಗೆ ನಮ್ಮ ಕಡೆಯಿಂದ, ನಮ್ಮ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ನಾನು ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ನಾವು ಅದು ಒಂದು ಆಯೋಜನೆ ಹಾಕ್ಕೊಂಡಿದ್ವಿ. ನಮ್ಮ ಯಾರೇ ಫಿಲ್ಮ್ ಚೇಂಬರ್ ಅದೆಲ್ಲ ಮಾಡ್ಬೇಕು ಅನ್ನೋದು ನಮ್ಮದು ಉದ್ದೇಶ ಇದೆ. ಅವ್ರು ಏನಾರು ನಮ್ಮ ಕಡೆಯಿಂದ ಏನಾರು ಸಪೋರ್ಟ್ ಮಾಡಿ ಕೇಳಿದರೆ ಹಂಡ್ರೆಡ್ ಪರ್ಸೆಂಟ್ ನಾವು ಅವ್ರ ಜೊತೆಗೆ ಜೊತೆ ಕೂಡ್ತೀವಿ, ನಾವು ಸಪೋರ್ಟ್ ಮಾಡ್ತೀವಿ, ಪಾರ್ಟ್ ಆ್ಯಂಡ್ ಪಾರ್ಟ್ ನಾವು ಮಾಡ್ಕೊಂಡು ಹೋಗ್ತೀವಿ ಅಂತೇಳಿ ಭರವಸೆ ಕೊಡ್ತಾ, ನೀವು ಈ ಅವಕಾಶ ಕೊಟ್ಟಿದ್ರೆ ನಮಗೆ ಅವರು ಟೀಮ್ಗೆ ಧನ್ಯವಾದ ತಿಳಿಸ್ತಾ ನಮಸ್ಕಾರ.
Thank you so much sir, ಧನ್ಯವಾದಗಳು.
ನಮ್ಮ ಅಧ್ಯಕ್ಷರು ಇಷ್ಟೊತ್ತು ಎಲ್ಲ ಹೇಳಿದ್ರು. ಅದಕ್ಕೂ ನಮ್ಮ ಸಹ ನಾವು ಅದ್ರ ಜೊತೆಗೆ ಸೇಮ್ ಅದನ್ನೇ ರಿಪೀಟ್ ಮಾಡೋದು. ಅದಕ್ಕೆ ಸೇಮ್ ನಮ್ಮ ಬೆಂಬಲ ಇರುತ್ತೆ. Wish you all success Queens Bowling Tournament and team.
Thank you sir, thank you.
ಜನನಿ ಶಾರದಾಂಬೆ ಜಗದ್ಗುರು, ವಂದೇ ಮಾತರಂ, ಒಂದೇ ಭಾರತಂ, ಒಂದೇ ಕರ್ನಾಟಕಂ ಅಂತ ನಾನು ಭಾವಿಸ್ತೇನೆ. Queens bowling tournament two thousand twenty five ಏನು ಇವತ್ತು ಈ ಒಂದು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ಏನು ನಡೆಸ್ಕೊಂಡು ಹೋಗ್ತಾ ಇದ್ದೀರಿ, ಇದಕ್ಕೆ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ ವತಿಯಿಂದ ನಾನು ನಿಮಗೆ ಅಭಿನಂದನೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮ್ಮ ನರಸಿಂಹಲು ಸಾರು ಹಾಗೂ ಶಿಲ್ಪಾ ಶ್ರೀನಿವಾಸ್ ಅವರು ಹೇಳಿದರು, ಕ್ವೀನ್ಸ್ ಬೌಲಿಂಗ್ ಅಂದರೆ ಬಹುಶಃ ವಿಶ್ವದಲ್ಲಿ ಬಹಳ ಮಟ್ಟಿಗೆ ಅದು ಕಪ್ಪಗಿರಬಹುದು ಇಲ್ಲ ಬೆಳ್ಳಗಿರ್ಬೋದು, ಕ್ವೀನ್ಸ್ ಅಂತ ನೋಡಬೇಕಂದ್ರೆ ಅದು ನಮ್ಮ ಭಾರತ ದೇಶದಲ್ಲಿ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. Miss world to under world ಅಂತ ನಾನು ಮೊನ್ನೆ ಮಂಗಳೂರಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಹೇಳಿದ್ದೆ. ಈ ಒಂದು ಕಾರ್ಯಕ್ರಮ ಕ್ವೀನ್ಸ್ ಬೌಲಿಂಗ್ ಟೂರ್ನಮೆಂಟ್ ಕಾರ್ಯಕ್ರಮ ಮಹಿಳೆಯರಿಗೋಸ್ಕರ. ಈ ಒಂದು ಕಾರ್ಯಕ್ರಮ ಏನು ನಡೀತಾ ಇದೆ, ಮಹಿಳೆಯರು ಯಾವ ದೇಶದಲ್ಲಿ, ಯಾವ ರಾಜ್ಯದಲ್ಲಿ, ಯಾವ ಊರಲ್ಲಿ, ಯಾವ ಮನೆಯಲ್ಲಿ ಎಲ್ಲ ರಂಗಗಳಲ್ಲಿ ಮುಂದೆ ಇರ್ತಾರೋ ಅದು ಸಕ್ಸಸ್ ಅನ್ನೋದಕ್ಕೆ ಸ್ಪಷ್ಟವಾಗಿ ಉದಾಹರಣೆ ಈ ಒಂದು ಕಾರ್ಯಕ್ರಮ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ. ಬಹಳ ಒಳ್ಳೆ ಕಾರ್ಯಕ್ರಮ ನೀವು ಮಾಡಿದ್ದೀರಿ. ನಿಮಗೆ ಆ ದೇವರು ಅಷ್ಟ ಐಶ್ವರ್ಯ ಆರೋಗ್ಯ ಭಾಗ್ಯವನ್ನು ಕೊಡಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಕರೆದು ನನಗೂ ಸಹ ಎರಡು ಮಾತು ಮಾತಾಡೋಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you so much sir. ಕೇವಲ ಚಿನ್ನ.
ಎಲ್ಲರಿಗೂ ಈ ಮುಸ್ಸಂಜೆಯ ನಮಸ್ತೆ, ಗುಡ್ ಈವ್ನಿಂಗ್.
ಆ, ಇದು ಆ್ಯಕ್ಚುಲಿ ನನಗೂ ಅವ್ರು ಹೇಳಿದಂಗೆ ನರಸಿಂಹನಿಗೆ ನನಗೂ ಹೊಸ್ದನ್ನಿಸ್ತು, ವುಮೆನ್ಸ್ ಕ್ವೀನ್ಸ್ ಬೌಲಿಂಗ್ ಟೂರ್ನಮೆಂಟ್ ಅಂತ ನಾನು ಕೇಳಿರಲಿಲ್ಲ ಇದುವರೆಗೆ. ಸೊ ಒಂದು ಒಳ್ಳೆ ಕೆಲಸ, ಆದತ್ತು ಒಂದು ಟೀಮ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಸಪೋರ್ಟ್ ಮಾಡೋಕ್ಕೆ ನನಗೂ ಇಷ್ಟ ಇದೆ, ನನಗೂ ಹೆಮ್ಮೆ ಅನ್ನಿಸ್ತದೆ. ಅದೇ ಥರ ಈಗ ನಾನು ಡಾಕ್ಟ್ರು, ಅಂದರೆ ಯೂರಾಲಜಿಸ್ಟ್, ಕಿಡ್ನಿ ಡಾಕ್ಟ್ರು. ಈ ಫಿಲ್ಮ್ ಕಾರ್ಯಕರ್ತರು, ವರ್ಕರ್ಸ್ ಏನಿದ್ದಾರೆ, ಈಗ ಕಷ್ಟದಲ್ಲಿರ್ಬೋದು, ಏನಿರ್ಬೋದು, ಅವ್ರಿಗೆ ಆರೋಗ್ಯದಲ್ಲಿ ಏನಾದರೂ ನೆರವಾಗುವಂಥದ್ದು ಕೆಲಸ ಇದ್ದರೆ ನಾನು ಮಾಡಲಿಕ್ಕೆ ಇಲ್ಲಿ ಅನೌನ್ಸ್ ಮಾಡೋಕ್ಕೆ ಇಷ್ಟಪಡ್ತೇನೆ. So thank you, good evening.
So ಯೂನೋಸೆಫ್ elevators private ಲಿಮಿಟೆಡಿಂದ so Narayan ಅಂತ. ಸೊ ಲಿಫ್ಟ್ ಅನ್ನೋದು ಸುಮ್ಮನೆ ಒಂದು ಇದರಿಂದ ಬಂದಿಲ್ಲ. ತುಂಬಾ ಕಷ್ಟಪಟ್ಟು ಆ, ಒಂದು ಹದಿನೈದು ವರ್ಷದಿಂದ ನಾವು ಯೂನೋಸೆಫ್ ಎಲಿವೇಟರ್ಸ್ ಲಿಫ್ಟನ್ನ ನಾವು ಇದು ಮಾಡಿದ್ದೀವಿ. ಸೊ ಇಲ್ಲಿ ಎಲ್ಲ ತುಂಬ ಚಾಲೆಂಜಸ್ ಎಲ್ಲ ಇದೆ. ಸೊ ಅದರಲ್ಲಿ ಒಂದು ಸೇಫ್ಟಿ ಇರ್ಬೋದು, ಸರ್ವಿಸ್ ಇರ್ಬೋದು, ಕ್ವಾಲಿಟಿನ ನಾವು ನೀಟಾಗಿ ಕೊಟ್ಕೊಂಡು ಆ, ಭಾಳ ವರ್ಷಗಳಿಂದ ಒಂದು ಒಳ್ಳೆ ಇದರಲ್ಲಿ ಬರ್ತಾ ಇದ್ದೀವಿ. ಸೊ ಎಲ್ಲರೂ ಕೊಡೋ ರೀತಿ ಕೊಡೋದಕ್ಕಿಂತ ಒಂದು ವಿಭಿನ್ನವಾಗಿ ನಾವು ಏನಾದ್ರು ಕೊಡಬೇಕಂತ ನಾವು ತುಂಬಾ ಪ್ರಯತ್ನ ಪಟ್ಟಿದ್ದೀವಿ. ಸೊ ಮುಂದೆ ಇನ್ನೂ ಒಂದು ಚೆನ್ನಾಗಿ ಕೊಡಬೇಕಂತ ನಾವು ಇದ್ದೀವಿ. ಖಂಡಿತ ಎಲ್ಲರಿಗೂ ಕೊಡ್ತೀವಿ. ಮತ್ತು ಇದ್ರ ಜೊತೆಗೆ ಈಗ ಟೂರ್ನಮೆಂಟ್ ನಡೆಸ್ತಾ ಇರೋದು ನಮ್ಗೆಲ್ಲರಿಗೂ ತುಂಬ ಖುಷಿಯಾದ ವಿಷಯ. ಸೊ ನಮ್ಮಲ್ಲಿ ಏನು ಇದಾಗುತ್ತೋ ಅದನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಈ ವೇದಿಕೆ ಕರೆದು ನಮಗೆ ಇದೆಲ್ಲ ಮಾಡಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ.
Thank you so much sir, thank you. Owner ಆಗಿದ್ದೀರಾ ನೀವು. ನಿಮ್ಗೆ ಹೇಗೆ ಕ್ರಿಕೆಟ್ ಕಡೆ ಬಹಳ ಇಂಟ್ರೆಸ್ಟಾ ಏನು? ಆ, ಸ್ವಲ್ಪ ಹೇಳ್ಬೋದಾ ಅದ್ರ ಬಗ್ಗೆ?
ಆಕ್ಚುಲಿ ನಮ್ಮದು ಬಂದು ಟ್ರಿಪಲ್ ಎಕ್ಸ್ ಅನ್ನೋದು ಒಂದು ಅಡ್ವರ್ಟೈಸ್ಮೆಂಟ್ ಏಜೆನ್ಸಿ ಇದೆ ನಂದು. ಸೊ ನಾನು ಮತ್ತೆ ಆದತ್ ಸರ್ದವ್ರದ್ದು ತುಂಬಾ ವರ್ಷಗಳಿಂದ ಅವ್ರ ಜೊತೆ ಇದ್ದೀವಿ. ಅವ್ರ ಜೊತೆ ನಾವು ತುಂಬಾ ಕ್ರಿಕೆಟ್ ಬಗ್ಗೆ, ಅವ್ರ ಕ್ರಿಕೆಟ್ ಈವೆಂಟ್ಸ್ಗಳಿಗೆ ಎಲ್ಲ ನಾನು ಸ್ಪಾನ್ಸರ್ಸ್ ಮಾಡ್ಸಿದ್ದೀನಿ. ಮತ್ತೆ ಇವಾಗ ಈ ರೀತಿ ಒಂದು ಮಾಡಬೇಕು ಅಂತ ಇವ್ರು ಕೇಳ್ಕೊಂಡ್ರು. ಓಕೆ, ನಾವು ಇದರಲ್ಲಿ ಕೈ ಜೋಡಿಸಿ ಒಂದು ಆ, ಅವ್ರಿಗೆ ಯಶಸ್ವಿ ಆಗಲಿ ಅಂತ ನಾನು ಬಯಸ್ತೀನಿ. ಅವ್ರ ಜೊತೆ ಸೇರ್ಕೊಂಡು ನಾವು ಇದಕ್ಕೆ ಏನು ಬೇಕು ಅದನ್ನೆಲ್ಲ ಇದು ಮಾಡಿ ಇದು ಒಂದು ಯಶಸ್ವಿಯಾಗಿರಲಿ ಅಂತ ನಾನು ಅನ್ಕೊಂತೀನಿ sir.
Thank you.
ಟೀಮನ್ನ, ಲೇಡಿ ಟೀಮನ್ನು ತಗೊಂಡಿದ್ದೆ. ಹೊಸತಿ ತೀರ್ಥಹಳ್ಳಿಯಲ್ಲಿ ಅದು ಆಗಿತ್ತು. ಅದರಲ್ಲಿ ನಾನು ಗೆದ್ದಿದ್ದೆ ಆ ಟೀಮ್ ಕೂಡ. ಹಾಗಾಗಿ ಈ ಸತಿ ಕೂಡ ನಾವು ಆ, ಈ ಟೀಮ್ ಅಂತ ಬಂದಾಗ ನಾನು ರಜಿತ್ ಅವ್ರು ನನ್ನ ಫ್ರೆಂಡು. ಸೊ ಅವರು ಕೂಡ ಇದನ್ನ ಹೊಸತಿ ಅವ್ರು ನೋಡಿದ್ರು ಮೋಸ್ಟ್ಲಿ. ಹಾಗಾಗಿ ಈ ಸತಿ ನೀವು ಇದನ್ನ ಟೀಮ್ ತಗೊಳ್ಬೋದು ಅಂತ ಕೇಳಿದಾಗ, ಸೊ ಅದಕ್ಕೆ ನಾವು ಒಪ್ಪಿಗೆಯನ್ನು ಸೂಚಿಸ್ತೇವೆ. ಬಟ್ ಈ ಥರ ಎಲ್ಲ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಈ ಥರ ಆಲ್ the best ಹೇಳ್ತೀನಿ. ಟೀಮ್ ಗೆಲ್ಲೋದಕ್ಕೆ ಪ್ರಯತ್ನ ಮಾಡೋಣ.
Yes, thank you. Thank you so much, sir. All the very best to you also. So now I would like to welcome U D C
ಮಾತಾಡು ಅಂತ ಅಂದ್ಬಿಟ್ಟು ಕರೆದ್ರು. ಓಕೆ, ಬೇಸಿಕಲಿ ತುಂಬಾ ಟೂರ್ನಮೆಂಟ್ಸ್ ಎಲ್ಲರೂ ಆರ್ಗನೈಸ್ ಮಾಡ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ವಿಭಿನ್ನವಾದ ಟೂರ್ನಮೆಂಟ್ ಟೂರ್ನಮೆಂಟ್ ಅಂತ ಬಂದಿರೋದು ಈಗ ಬೌಲಿಂಗ್, because ಎಲ್ಲರೂ ಕ್ರಿಕೆಟ್ ಕ್ರಿಕೆಟ್, ಬ್ಯಾಡ್ಮಿಂಟನ್ ಬ್ಯಾಡ್ಮಿಂಟನ್ ಆಗ್ತಾ ಇತ್ತು. So out of the box ಏನು ಅಂತ ಅಂದ್ಬಿಟ್ಟು I think Adath ಅವರು ಅದ್ರ ಬಗ್ಗೆ ಯೋಚನೆ ಮಾಡಿ they have come with bowling.
ಎಷ್ಟೊಂದು ಜನ ಇಲ್ಲಿ ತುಂಬಾ ಜನ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಅಲ್ಲಿ ಇರ್ತಾರೆ, ಬಟ್ ಎಷ್ಟೋ I think ತುಂಬಾ ಕಮ್ಮಿ ಜನ ಬೌಲಿಂಗ್ ಅಲ್ಲಿ ಇರೋದು. So it is all new for us. There is no player as such ಅಂತ ನಾನು ಅನ್ಕೊಂಡಿದ್ದೀನಿ, ಅಥವಾ ಇರ್ಲೂಬಹುದು. Maybe they're masters in it, I don't know. But ನಾನು ಅಂತಿದ್ರಲ್ಲಿ ಮಾಸ್ಟರ್ ಅಲ್ಲ, ನಾನು ಝೀರೋದಿಂದ ಬರ್ತಾ ಇದ್ದೀನಿ. But as a sports person, I think ಒಂದು ಸ್ಪೋರ್ಟ್ಸ್ ಪರ್ಸನ್ಗೆ ಎಲ್ಲ ಇದ್ದೇ ಇರುತ್ತೆ ಅನ್ಸುತ್ತೆ. ಒಂದು ಏನೇ ಒಂದು ಕಲಿಬೇಕಾದ್ರೆ we can grasp soon ಅಂತ ಅನ್ಕೋತೀನಿ. So I will make sure that ನಾನು ಯಾವುದೇ ಟೀಮಿಗೆ ಹೋದ್ರೂ, I will make sure I will teach other players also to grasp things soon. ಏನ್ ಟೆಕ್ನಿಕಲಿ ನಾವ್ ಏನ್ ಮಾಡ್ಬೋದು ಅಂತ ನಾವು ನೋಡೋಣ. Of course, it depends on luck. So let's play our game. ಬೇರೆ ಉಳಿದ ಟೀಮಿಗೂ ಆಲ್ the best. ನನ್ನ ಟೀಮೇ ವಿನ್ ಆಗ ವಿನ್ ಆಗಬೇಕು ಅಂತ ನಾನು ಆಸೆ ಪಡ್ತೀನಿ. ಆಗಿಲ್ಲ, it's okay, let's see. For all the organizers and for the all the team owners, ಒಂದು ದಟ್ಸ್ ದೊಡ್ಡ ಸೆಲ್ಯೂಟ್ ಎಲ್ಲರಿಗೂ, because ನೀವಿದ್ರೆ ಇದೆಲ್ಲ ಮಾಡೋಕ್ಕಾಗೋದು. ಸ್ಪಾನ್ಸರ್ಸ್ ಇಲ್ಲ ಅಂದ್ರೆ, ಓನರ್ಸ್ ಇಲ್ಲ ಅಂದ್ರೆ ಯಾವುದು ಆರ್ಗನೈಸ್ ಮಾಡೋಕ್ಕಾಗಲ್ಲ. ಮಾಡ್ತೀವಿ ಅಂತ ಹೇಳ್ಬೋದು ಅಷ್ಟೇ, ಮಾಡೋದು ಕಷ್ಟ ಆಗತ್ತೆ. ಸೊ ನಿಮ್ಗೊಂದು ದೊಡ್ಡ ಚಪ್ಪಾಳೆ ಬರಲಿ ಅಂತ ನಾನು ಆಶಿಸ್ತೀನಿ. Thank you all.
ಎಲ್ಲರಿಗೂ ಆ, ಸಂಜೆಯ ನಮಸ್ತೆ, ನಮಸ್ಕಾರ. ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಬಂದಿರತಕ್ಕಂತಹ ಎಲ್ಲ ಅತಿಥಿಗಳಿಗೆ, ಪ್ಲೇಯರ್ಸ್ಗೆ ಹಾಗೂ ಮುಖ್ಯವಾಗಿ ನಮ್ಮ ನ್ಯೂಸ್ ಮೀಡಿಯಾ ಅವ್ರಿಗೆ ನಾನು welcome ಮಾಡ್ತಿದ್ದೀನಿ. ಬೌಲಿಂಗ್ ಕ್ವೀನ್ಸ್, ಸೊ ಕ್ವೀನ್ಸ್ ಅಂದ್ರೆ ರಾಣಿ. ಬೌಲಿಂಗ್ ಅಲ್ಲಿ ಆ, ವಿ- ವಿಭಿನ್ನವಾಗಿ ಇವಾಗ ನಾವು ನೋಡ್ತಿರಂಗೆ ಶಟಲ್ ಇರ್ಬೋದು ಅಥವಾ ಕ್ರಿಕೆಟ್ ಇರ್ಬೋದು, ಸುಮಾರು ಆ, ಕ್ರೀಡೆಗಳಲ್ಲಿ ಇವತ್ತು ಹೆಣ್ಮಕ್ಳು ನಾವು ನೋಡ್ತಾ ಇದ್ದೀವಿ. ವಿಭಿನ್ನವಾಗಿ ಯೋಚನೆ ಮಾಡಿ ಅದತ್ತು ಮತ್ತೆ ಲಿಯಾ ಮೇಡಮು ಒಂದು ಅತ್ಯುತ್ತಮವಾದ ಬೌಲಿಂಗ್ ಕ್ರೀಡೆಯನ್ನ ಇವಾಗ ಪ್ರಾರಂಭ ಮಾಡ್ತಿದ್ದಾರೆ, ಅದು ಹೆಣ್ಮಕ್ಳಿಗೋಸ್ಕರ. ಸರ್ ಹೇಳಿದ್ರು, ಹೆಣ್ಮಕ್ಳು ಎಲ್ಲಿರ್ತಾರೋ ಅಲ್ಲಿ ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ ಅಂತ. ಅದನ್ನ ಒಂದು ಅವಾರ್ಡಲ್ಲೂ ನಾನು ಫಂಕ್ಷನಲ್ಲಿ ಸರ್ನ ನೋಡಿದ್ದೆ, ತುಂಬಾ ಚೆನ್ನಾಗಿ ಮಾತಾಡಿದ್ರು. ಸೊ ಹಾಗೆ ಹೊಸದಾಗಿ ನಮ್ಮ ಚಲನಚಿತ್ರ ಮಂಡಳಿಗೆ ಅಧ್ಯಕ್ಷರಾಗಿದ್ದಾರೆ ಸರ್, ಅವರು ಸಹ ಬಂದಿದ್ದಾರೆ ಇವತ್ತು. ಸೊ ಇದು ಒಂದು ನಮ್ಮ ಎಲ್ಲ ಆ, ಏನು ಫಿಲಮ್ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂತಹ ಹೆಣ್ಣು ಮಕ್ಳಿಗೆ ಮಾಡ್ತಿದ್ದಾರೆ. ಯಾವಾಗಲೂ ಬರೀ ಇಂಡಸ್ಟ್ರಿಲಿ ಇರುವಂತಹ ಹೆಣ್ಮಕ್ಳು ಬರೀ ಸಿನಿಮಾ, ಸೀರಿಯಲ್ಸು, ಬೆಳಗ್ಗೆ ಶೂಟಿಂಗ್ ಹೋಗು, ರಾತ್ರಿ ಮನೆಗೆ ಬಾ, ಮತ್ತೆ ಶೂಟಿಂಗ್ ಹೋಗು, ಮತ್ತೆ ಮನೆಗೆ ಬಾ, ಅದು ಬಿಟ್ರೆ ಸಿಗೋ ಅಂತ ಟೈಮಲ್ಲಿ ಅಲ್ಲಿ ಇಲ್ಲಿ ಹೋಗು, ಇಷ್ಟೇ ಆಗ್ತಿತ್ತು. ಬಟ್ ನಿಜ ಹೇಳ್ತೀನಿ, ಸುಮಾರು ನಾನೇ ಒಂದು ವರ್ಷದಿಂದ ಫುಲ್ ಬ್ಯುಸಿ ಆಗಿದ್ದೀನಿ ಸ್ಪೋರ್ಟ್ಸ್ ಅಲ್ಲಿ. ಸೊ ಕೆ ಪಿ ಎಲ್ಲು ಅಂದ್ರೆ ಡಬ್ಲ್ಯೂ ಡಬ್ಲ್ಯೂ ಸಿ ಎಲ್ಲು, ಅಪ್ಪು ಕಪ್ಪು, ಸ್ಯಾಂಡಲ್ವುಡ್ ಕಪ್ಪು, ಈಗ ಕ್ವೀನ್ಸ್ ಬೌಲಿಂಗ್. ಸೊ ಸೀರಿಯಸ್ಲಿ ಎಷ್ಟು ಒಳ್ಳೆ ಅತ್ಯುತ್ತಮ ವೇದಿಕೆಗಳನ್ನ ಕೊಡ್ತಿದ್ದಾರೆ ಅಂದ್ರೆ, ಆ ಈ ಒಂದ್ ಯಾರು ಆರ್ಗನೈಸ್ ಮಾಡ್ತಿದಾರಲ್ಲ ಅವ್ರಿಗೆ ಮೊದಲನೇದಾಗಿ ನಾವು ಧನ್ಯವಾದಗಳನ್ನ ತಿಳಿಸ್ತೀವಿ. ಯಾಕಂದ್ರೆ ನಮ್ಮ
ಈಗ ದೀಪ ಬೆಳಗುವುದರ ಮೂಲಕ ವಿದ್ಯುಕ್ತವಾಗಿ ಚಾಲನೆಯನ್ನ ನೀಡಿರುವಂತಹ ಎಲ್ಲ ಟೀಮ್ ಓನರ್ಸ್ಗೆ ಹಾಗೆ ಮುಖ್ಯ ಅತಿಥಿಗಳಿಗೆ ಧನ್ಯವಾದಗಳು. ಇದರೊಂದಿಗೆ ಈ ಒಂದು ಕಾರ್ಯಕ್ರಮದ ಕೋ ಆರ್ಗನೈಸರ್ ಆಗಿ, ಇವೆಂಟ್ ಆರ್ಗನೈಸರ್ ಆಗಿರುವಂತಹ ಲಿಯಾ ಸ್ಯಾಮುಯಲ್ ಅವರು ಇದ್ದಾರೆ ನಮ್ಮೊಂದಿಗೆ, ಸೌತ್ ಇಂಡಿಯನ್ ಕಾಸ್ಟಿಂಗ್ ಡೈರೆಕ್ಟರ್. ಹಾಗೆ ಒಂದು ಮಹಿಳೆಯರ ವಿಷಯಕ್ಕೆ ಬಂದ್ರೆ ಅವರೇ ಒಂದು ವುಮೆನ್ಸ್ಗೆ ಅವಾರ್ಡ್ ಕೊಡುವಂತಹ ಇವೆಂಟ್ ಅನ್ನು ಕೂಡ ಆರ್ಗನೈಸ್ ಮಾಡ್ತಾರೆ. ಅಷ್ಟೊಂದು ಹೆಣ್ಣು ಮಕ್ಕಳಿಗೆ ಒಂದು ಒಳ್ಳೆ ರೀತಿಯಲ್ಲಿ ಸಪೋರ್ಟ್ ಮಾಡ್ತಿರುವಂತಹ women out there. She is such a inspiration to all of us. Thank you so much. ಧನ್ಯವಾದಗಳು.
Queens bowling tournament launch logo.
Thank you so much. So ಅಲ್ಲಿ ವೇದಿಕೆ ಮಧ್ಯಕ್ಕೆ ಬನ್ನಿ. Queens bowling tournament two thousand twenty five ಲೋಗೋವನ್ನ ಲೋಕಾರ್ಪಣೆ ಮಾಡ್ತಿದ್ದಾರೆ. ಎಸ್, ಮೀಡಿಯಾದವರಿಗೆ ಒಂದ್ಸತಿ ಶೋ ಮಾಡಿ. ಎಸ್, ಒಂದು ಜೋರಾದ ಚಪ್ಪಾಳೆಗಳು ಬರಲಿ. Queens bowling tournament. Yes, thank you so much. ದಯವಿಟ್ಟು ವೇದಿಕೆಯ ಮುಂಭಾಗ.
ಕ್ಷಮೆ ಕೋರ್ತೀನಿ. ಆ, ಸ್ವಲ್ಪ ಯಾವುದೋ ಒಂದು ಇಂಪಾರ್ಟೆಂಟ್ ಕೆಲಸದಲ್ಲಿ ತಗಲಾಕೊಂಡು ಸ್ವಲ್ಪ ಲೇಟಾಗಿ ಬಂದೆ, ದಯವಿಟ್ಟು ಕ್ಷಮಿಸಿ. ಆ, ಈ ಟೂರ್ನಮೆಂಟ್ಗೆ ಆದಿತ್ಯ ಅವ್ರು ಬಂದು ನನ್ನನ್ನು ಕನ್ಸಲ್ಟ್ ಮಾಡಿದಾಗ I said I'll be a part of this tournament, and uh, I'm really happy to be a part of this tournament. In the industry, I think sporting has become more than uh, acting. So let's continue to focus on the game, which gives us a lot of uh, energy among every individual who's a part of the sport. Thank you so much for being, making me a part of this, and good luck to every team and all the players out there. Thank you so much.
Thank you so much. ದಯವಿಟ್ಟು.
ಈ ಒಂದು ದೊಡ್ಡ ಆ, ವೇದಿಕೆ ಸಿಕ್ಕಿರೋದಕ್ಕೆ ತುಂಬಾ ಖುಷಿ ಆಗ್ತದೆ. ಫಸ್ಟ್ ಆಫ್ ಆಲ್, ಎಷ್ಟೊಂದು ಅದೇ ಆಸ್ ಅ ನನ್ನ ಫ್ರೆಂಡ್ ಯಾರೋ ಹೇಳಿದ್ರು, ಸಾರಿ ನಂಗೆ ಅವ್ರ ಹೆಸರು ಗೊತ್ತಿಲ್ಲ, ಎಲ್ಲಾ ತರದ ಕ್ರೀಡೆಗಳು ಬರ್ತಾ ಇದೆ. ಫಸ್ಟ್ ಟೈಮ್ ಬೌಲಿಂಗ್ ಕೂಡ ಕನ್ಸಿಡರ್ ಮಾಡಿ, ಇದೊಂದು it's a beautiful game, ಅದನ್ನು ಕೂಡ ಕನ್ಸಿಡರ್ ಮಾಡಿ ಒಂದು ಟೂರ್ನಮೆಂಟ್ ಒಂದು ಒಳ್ಳೆ ಕಾಸ್ಗೋಸ್ಕರ ಆಡ್ತಾ ಇದೀವಿ. ಸೊ ಸೀಸನ್ ಒನ್ ಅಲ್ಲಿ, ಅಂದ್ರೆ ಫಸ್ಟ್ ಟೂರ್ನಮೆಂಟ್ ಅಲ್ಲಿ ನಾನ್ ಭಾಗವಹಿಸ್ತಾ ಇರೋದು ನಮ್ಗೆ ತುಂಬಾ ಖುಷಿ ಇದೆ.
ಎಲ್ಲರೂ ಚೆನ್ನಾಗಿ ಆಡೋಣ. ಆ್ಯಂಡ್ ಎಲ್ಲ ಟೀಮ್ ಓನರ್ಸ್ಗೆ ನಾನು ತುಂಬಾ thanks ಹೇಳ್ತೀನಿ, ಯಾಕಂದ್ರೆ ಒಂದು ಅದ್ಭುತವಾದ ಕಾಸಿಗೋಸ್ಕರ ನಾವು ಆಡ್ತಾ ಇದೀವಿ. ಇದರಿಂದ ಒಬ್ರಿಗೆ ಹೆಲ್ಪ್ ಆಗುತ್ತೆ, ಒಂದು ಫ್ಯಾಮಿಲಿಗೆ ಹೆಲ್ಪ್ ಆಗುತ್ತೆ. ಸೊ ಅದರಲ್ಲಿ ಒಂದು ಚಿಕ್ಕ ಪ್ರಯತ್ನ ಪಡೋದಿಕ್ಕೆ ಅಥವಾ ಒಂದು ಚಿಕ್ಕ ಅಳಿಲ್ ಸೇವೆ ತರ ಒಂದೇನೋ ನಮ್ಮ ಕಡೆಯಿಂದ ಕಾಂಟ್ರಿಬ್ಯೂಷನ್ಗೆ ತುಂಬಾ ಖುಷಿ ಆಗ್ತಿದೆ. ಎಲ್ಲ ಟೀಮ್ ಓನರ್ಸ್ಗೆ thank you, thank you so much sir, thank you.
Madam, ಸ್ವಲ್ಪ ಅಡ್ಡ ಬನ್ನಿ.
ಏನೋ ಹೇಳಕ್ ಹೋಗಿ ಏನೋ ಹೇಳೋದಂಗಾಯ್ತು. ಇದೇ ಸ್ಪೆಷಲ್ ಅನ್ನೋದು ಟಂಗ್ ಟ್ವಿಸ್ಟ್ ಆಗಿದೆ.
ಎಸ್, ಟೂರ್ನಮೆಂಟ್ ಬಗ್ಗೆ ಆ, ನಿಮ್ಮಲ್ಲಿ ಯಾರಾದ್ರೂ ಒಪಿನಿಯನ್ ಹೇಳೋದಿದ್ರೆ, ಆಲ್ರೆಡಿ ಒಂದಿಬ್ರು ಮಾತಾಡಿದ್ದೀರಾ, ಉಳಿದವರು.